ನಮಸ್ತೆ ಸ್ನೇಹಿತರೆ, Smart Quiz Worldಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಕಿತ್ತಳೆ ನಾಡು ಎಂದು ಕರೆಯುವ ಜಿಲ್ಲೆ ಯಾವುದು? ನಿಮ್ಮ ಆಯ್ಕೆ: option A Madikeri, option B Kodagu, option C Chikkamagaluru, option D Tumakuru. ಸರಿಯಾದ ಉತ್ತರ ಆಪ್ಷನ್ ಬಿ ಕೊಡಗು ಜಿಲ್ಲೆ. ವೀಕ್ಷಕರೇ, ಕರ್ನಾಟಕದಲ್ಲಿಯೇ ಅತ್ಯಂತ ಹೆಚ್ಚು ಕಿತ್ತಳೆ ಬೆಳೆಯನ್ನು ಕೊಡಗಿನಲ್ಲಿ ಬೆಳೆಯಲಾಗುತ್ತದೆ. ಕೊಡಗಿನಲ್ಲಿ ಅತ್ಯಂತ ತಂಪಾದ ವಾತಾವರಣವಿರುವುದರಿಂದ ಕಿತ್ತಳೆ ಬೆಳೆಗೆ ಸೂಕ್ತವಾಗಿದೆ. ಆದ್ದರಿಂದ ಕೊಡಗನ್ನು ಕಿತ್ತಳೆಯ ನಾಡು ಎಂದು ಕರೆಯಲಾಗುತ್ತೆ. ಪ್ರಶ್ನೆ 2, ಮಂಗಳೂರು ಮತ್ತು ಚಿಕ್ಕಮಗಳೂರು ನಡುವೆ ಸಂಪರ್ಕ ಕಲ್ಪಿಸುವ ಘಾಟ್ ಯಾವುದು? ನಿಮ್ಮ ಆಯ್ಕೆ: option A Shiradi Ghat, option B Agumbe Ghat, option C Charmadi Ghat, option D Hulikal Ghat. ಸರಿಯಾದ ಉತ್ತರ ಆಪ್ಷನ್ ಸಿ ಚಾರ್ಮಡಿ ಘಾಟ್. ವೀಕ್ಷಕರೇ, ಚಾರ್ಮಡಿ ಘಾಟ್ ಮಂಗಳೂರು ಮತ್ತು ಚಿಕ್ಕಮಗಳೂರು ನಡುವೆ ಸಂಪರ್ಕವನ್ನು ಕಲ್ಪಿಸಿದರೆ, ಶಿರಾಡಿ ಘಾಟ್ ಹಾಸನ, ಸಕಲೇಶಪುರ ಮತ್ತು ಮಂಗಳೂರು ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ ಮತ್ತು ಆಗುಂಬೆ ಘಾಟ್ ಶಿವಮೊಗ್ಗ ಮತ್ತು ಉಡುಪಿಯ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ ಮತ್ತು ಕೊನೆಯದಾಗಿ ಹುಲಿಕಲ್ ಘಾಟ್ ಶಿವಮೊಗ್ಗ ಮತ್ತು ಕುಂದಾಪುರದ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಪ್ರಶ್ನೆ 3, ಹತ್ತಿಯನ್ನು ಬೆಳೆಯಲು ಯೋಗ್ಯವಾದ ಮಣ್ಣು ಯಾವುದು? ನಿಮ್ಮ ಆಯ್ಕೆ: ಆಪ್ಷನ್ ಎ ಕಪ್ಪು ಮಣ್ಣು, ಆಪ್ಷನ್ ಬಿ ಮೆಕ್ಕಲು ಮಣ್ಣು, ಆಪ್ಷನ್ ಸಿ ಕೆಂಪು ಮಣ್ಣು, ಆಪ್ಷನ್ ಡಿ ಜಂಬಿಟ್ಟಿಗೆ ಮಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಕಪ್ಪು ಮಣ್ಣು. ವೀಕ್ಷಕರೇ, ಕಪ್ಪು ಮಣ್ಣನ್ನು ಎರೆಮಣ್ಣು ಅಥವಾ ಕಪ್ಪು ಹತ್ತಿ ಮಣ್ಣು ಎಂದು ಸಹ ಕರೆಯಲಾಗುತ್ತದೆ. ಇದರಲ್ಲಿ ಮೆಗ್ನೀಷಿಯಂ, ಅಲ್ಯೂಮಿನಿಯಂ ಮತ್ತು ಕಬ್ಬಿಣದ ಆಕ್ಸೈಡ್ಗಳು ಹೇರಳವಾಗಿರುತ್ತದೆ. ಕಪ್ಪು ಮಣ್ಣಿನಲ್ಲಿ ಅತಿ ಹೆಚ್ಚು ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವ ಗುಣವಿದೆ. ಆದ್ದರಿಂದ ಇದು ಹತ್ತಿ ಬೆಳೆಗೆ ಸೂಕ್ತವಾಗಿದೆ. ಪ್ರಶ್ನೆ 4, ಅರೇಬಿಕಾ ಹಾಗೂ ರೋಬುಸ್ಟಾ ಎಂದರೇನು? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಭಾಷೆಗಳು, ಆಪ್ಷನ್ ಬಿ ಚಹಾದ ವಿಧಗಳು, ಆಪ್ಷನ್ ಸಿ ಕಾಫಿ ಪ್ರಭೇದಗಳು, ಆಪ್ಷನ್ ಡಿ ಜನಾಂಗಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಕಾಫಿ ಪ್ರಭೇದಗಳು. ವೀಕ್ಷಕರೇ, ಕರ್ನಾಟಕವು ಕಾಫಿ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನದಲ್ಲಿದ್ದು ಅರೇಬಿಕಾ ಮತ್ತು ರೋಬುಸ್ಟಾ ಎಂಬ ಎರಡು ಪ್ರಭೇದದ ಕಾಫಿಯನ್ನು ಉತ್ಪಾದಿಸುತ್ತೆ. ಇದರಲ್ಲಿ ಅರೇಬಿಕಾವು ಶ್ರೇಷ್ಠ ದರ್ಜೆಯದಾಗಿದ್ದು ವಿಶ್ವ ಮಾರುಕಟ್ಟೆಯಲ್ಲಿ ಬೇಡಿಕೆಯನ್ನು ಪಡೆದಿದೆ. ವೀಕ್ಷಕರೇ, ಇಂತಹ ವಿಡಿಯೋವನ್ನು ಪ್ರತಿದಿನ ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರಶ್ನೆ 5, ಅಬ್ಬಿ ಜಲಪಾತವು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ನಿಮ್ಮ ಆಯ್ಕೆ: option A Madikeri, option B Mandya, option C Shivamogga, option D Chikkamagaluru.
ಸರಿಯಾದ ಉತ್ತರ ಆಪ್ಷನ್ ಎ ಮಡಿಕೇರಿ. ಪ್ರಶ್ನೆ 6: ಕೋಲಾರದ ಅತ್ಯಂತ ಆಳವಾದ ಚಿನ್ನದ ಗಣಿ ಯಾವುದು? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಮೈಸೂರು ಗಣಿ, ಆಪ್ಷನ್ ಬಿ ಉರಿಗಾಂ, option C Nandidurga, option D champion reef. ಸರಿಯಾದ ಉತ್ತರ ಆಪ್ಷನ್ ಡಿ ಚಾಂಪಿಯನ್ ರೀಫ್. ವೀಕ್ಷಕರೇ, ಚಾಂಪಿಯನ್ ರೀಫ್ ಕೋಲಾರದ ಅತ್ಯಂತ ಆಳವಾದ ಚಿನ್ನದ ಗಣಿಯಾಗಿದ್ದು, ಇದು ಸುಮಾರು 3217 ಮೀಟರ್ ಆಳವನ್ನು ಹೊಂದಿದೆ. ಇಲ್ಲಿ ನಿರಂತರ ಹಲವು ವರ್ಷಗಳ ಗಣಿಗಾರಿಕೆಯಿಂದ ಚಿನ್ನದ ಪ್ರಮಾಣ ಸಂಪೂರ್ಣ ಕಡಿಮೆಯಾಗಿದೆ. ಪ್ರಸ್ತುತ ರಾಯಚೂರಿನ ಹಟ್ಟಿಯಲ್ಲಿ ಚಿನ್ನದ ಗಣಿಗಾರಿಕೆ ಮುಂದುವರೆದಿದೆ. ಪ್ರಶ್ನೆ 7: ಕರ್ನಾಟಕದಲ್ಲಿ ಎಷ್ಟು ರಾಷ್ಟ್ರೀಯ ಹೆದ್ದಾರಿಗಳಿವೆ? ನಿಮ್ಮ ಆಯ್ಕೆ: ಆಪ್ಷನ್ ಎ 14, ಆಪ್ಷನ್ ಬಿ 17, option C 13, option D 21. ಸರಿಯಾದ ಉತ್ತರ ಆಪ್ಷನ್ ಎ 14 ರಾಷ್ಟ್ರೀಯ ಹೆದ್ದಾರಿಗಳಿವೆ. ವೀಕ್ಷಕರೇ, ಇವುಗಳ ಉದ್ದ ಸುಮಾರು 6572 ಕಿಲೋಮೀಟರ್ಗಳಷ್ಟು. ಕರ್ನಾಟಕದ ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿ ಯಾವುದೆಂದರೆ NH 13. ಇದು ಸುಮಾರು 719 ಕಿಲೋಮೀಟರ್ಗಳಷ್ಟು ಉದ್ದವಿದೆ. ಹಾಗೆಯೇ ಕರ್ನಾಟಕದಲ್ಲಿ 714 ರಾಜ್ಯ ಹೆದ್ದಾರಿಗಳಿವೆ. ಪ್ರಶ್ನೆ 8: ಕರ್ನಾಟಕದ ಅತಿ ಸುಂದರವಾದ ಬಂದರು ಯಾವುದು? ನಿಮ್ಮ ಆಯ್ಕೆ: option A Malpe, option B Kundapura, option C Bhatkal, option D Karwar. ಸರಿಯಾದ ಉತ್ತರ ಆಪ್ಷನ್ ಡಿ ಕಾರವಾರ. ವೀಕ್ಷಕರೇ, ರಾಜ್ಯವು ಸುಮಾರು 10 ಚಿಕ್ಕ ಬಂದರುಗಳನ್ನು ಅಭಿವೃದ್ಧಿಪಡಿಸಿದ್ದು, ಅದರಲ್ಲಿ ಕಾರವಾರವು ಅತ್ಯಂತ ಸುಂದರವಾದ ಬಂದರು ಎಂದು ಹೆಗ್ಗಳಿಕೆಯನ್ನು ಪಡೆದಿದೆ. ಪ್ರಶ್ನೆ 9: ತುಂಗಭದ್ರಾ ಯಾವ ನದಿಯ ಉಪನದಿಯಾಗಿದೆ? ನಿಮ್ಮ ಆಯ್ಕೆ: option A Kaveri, option B Krishna, option C Sharavati, option D Yamuna. ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷ್ಣಾ ನದಿ. ವೀಕ್ಷಕರೇ, ಕೃಷ್ಣಾ ನದಿಯು ದಕ್ಷಿಣ ಭಾರತದ ಎರಡನೇ ಮುಖ್ಯ ನದಿಯಾಗಿದೆ. ಇದು ಮಹಾಬಲೇಶ್ವರ ಎಂಬಲ್ಲಿ ಉಗಮ ಹೊಂದಿ 1392 ಕಿಲೋಮೀಟರ್ ದೂರದವರೆಗೆ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಇದು ಕರ್ನಾಟಕದಲ್ಲಿ 480 ಕಿಲೋಮೀಟರ್ ದೂರ ಹರಿಯುತ್ತದೆ. ತುಂಗಭದ್ರಾ ಅಲ್ಲದೆ ಭೀಮಾ, ಘಟಪ್ರಭಾ ಮತ್ತು ಮಲಪ್ರಭಾ ನದಿಗಳು ಇದರ ಉಪನದಿಗಳಾಗಿವೆ. ಪ್ರಶ್ನೆ 10 ಹಾಗೂ ಕೊನೆಯ ಪ್ರಶ್ನೆ: ಭಾರತದ ಅತ್ಯಂತ ಎತ್ತರದ ಜಲಪಾತ ಯಾವುದು? ನಿಮ್ಮ ಆಯ್ಕೆ: ಆಪ್ಷನ್ ಎ ಜೋಗ್ ಜಲಪಾತ, ಆಪ್ಷನ್ ಬಿ ಗೋಕಾಕ್ ಜಲಪಾತ, ಆಪ್ಷನ್ ಸಿ ಗಗನಚುಕ್ಕಿ ಜಲಪಾತ, ಆಪ್ಷನ್ ಡಿ ಭರಚುಕ್ಕಿ ಜಲಪಾತ.
ಸರಿಯಾದ ಉತ್ತರ ಆಪ್ಷನ್ ಎ ಜೋಗ್ ಜಲಪಾತ. ವೀಕ್ಷಕರೇ, ಶರಾವತಿ ನದಿಯಿಂದ ನಿರ್ಮಿಸಲ್ಪಟ್ಟ ಜೋಗ್ ಜಲಪಾತವು ಜಗತ್ಪ್ರಸಿದ್ಧವಾಗಿದೆ. ಇದು ಭಾರತದ ಅತ್ಯಂತ ಎತ್ತರವಾದ ಜಲಪಾತವಾಗಿದ್ದು, ಇದರ ಉದ್ದ ಸುಮಾರು 253 ಮೀಟರ್. ಇತರ ಕರ್ನಾಟಕದ ಪ್ರಮುಖ ಜಲಪಾತಗಳು ಯಾವುವೆಂದರೆ ಗೋಕಾಕ್ ಜಲಪಾತ, ಉಂಚಳ್ಳಿ ಜಲಪಾತ, ಶಿಂಷಾ ಜಲಪಾತ, ಗಗನಚುಕ್ಕಿ ಜಲಪಾತ, ಭರಚುಕ್ಕಿ ಜಲಪಾತ ಹಾಗೆ ಮಾಗೋಡು ಜಲಪಾತ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.